ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಪ್ರತಿಯೊಬ್ಬರೂ ಸಹ ಒಂದಲ್ಲ ಒಂದು ರೀತಿಯಿಂದ ಒಂದು ಕುಟುಂಬದಲ್ಲಿ ಕನಿಷ್ಠ ಒಂದು ವರ್ಷಕ್ಕೆ ಒಂದು 70,000ದಷ್ಟು ಹಣಗಳನ್ನು ತಮ್ಮ ಕುಟುಂಬಕ್ಕೆ, ನಾವು ತುಂಬಿರೋ ತೆರಿಗೆನೇ ಇರ್ಬೋದು, ಯಾರ್ದು ಮನೆ ಹಣ ಅಲ್ಲ, ಅವ್ರು ಹೇಳೋ ರೀತಿ ಸ್ಟೈಲ್ನಲ್ಲೇ ನಾವು ಹೇಳೋಣ, ಯಾರ್ದು ಮನೆ ಹಣ ಅಲ್ಲ, ಯಾರ್ದು ದುಡ್ಡಲ್ಲ, ನಮ್ಮ ಸರ್ಕಾರದ ದುಡ್ಡನ್ನು ನಮಗೇ ಪುನಃ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದಂಥ ಘನ ಸರ್ಕಾರದ ಈ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ DK Shivakumar ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹೆಚ್ಚಾಗಿ ಜಗತ್ತಿನಲ್ಲಿ ಯಾರೂ ಮಾಡದೇ ಇರುವಂಥ ಒಂದು ಯಶಸ್ಸು ಕಂಡಿದೆ. ಆ ಯಶಸ್ಸನ್ನು ಕಂಡು ಅವರಿಗೆ ಏನು ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಇದು ಬರೀ ಚುನಾವಣಾ ಗಿಮಿಕ್ಕು ಅಥವಾ ಚುನಾವಣೆ ನಂತರದಲ್ಲಿ ಇದೇನೂ ಆಗೋದಿಲ್ಲ, ಚುನಾವಣೆ ಸಲುವಾಗಿ ಇದನ್ನು ಅನೌನ್ಸ್ ಮಾಡಿದ್ದಾರೆ. ಅವರು ಮುಖದಕ್ಕೆ ಹೊಡೆದ ರೀತಿಯಲ್ಲಿ ಕಳೆದ 10 ತಿಂಗಳಿಂದ ಎಲ್ಲ ಫಲಾನುಭವಿಗಳ ವ್ಯವಸ್ಥೆಯನ್ನು ಸಕ್ಸಸ್ ಆಗಿ ಮಾಡಿರೋಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಸರ್ಕಾರದ ಮುಂಚೂಣಿಯಲ್ಲಿರುವಂಥ ಎಲ್ಲ ಹಾಗೂ DK Shivakumar ಅವರನ್ನ ಅಭಿನಂದಿಸಬೇಕು. ಜನರ ಆಶೋತ್ತರಗಳನ್ನು ತಿಳಿದು ಜನರಿಗೆ ಸ್ಫೂರ್ತಿದಾಯಕವಾದಂಥ ಅಥವಾ ಆರ್ಥಿಕ ಭದ್ರತೆಯನ್ನು ನೀಡುವಂಥ ಕೆಲಸವನ್ನು ಎರಡೂ ಜನ ಕಾಂಗ್ರೆಸ್ ಪ್ರತಿನಿಧಿಗಳ ರೀತಿಯಲ್ಲಿ ಕೆಲಸವನ್ನು ಆಗಿಂದಾಗಲೇ ಮಾಡಿದ್ದಾರೆ. ಅದೆಲ್ಲ ಹೆಮ್ಮೆ ತರುವಂಥ ವಿಚಾರ. ಮೊದಲೇ ನಮಗೆ ಏನು ಹೇಳ್ಕೊಂಡು ಇಲೆಕ್ಷನ್ನಲ್ಲಿ ಓಟ್ ಕೇಳಬೇಕು ಅನ್ನೋದೊಂದು ಯೋಚನೆ ಇತ್ತು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಭೀಮಣ್ಣನವರು ಬಂದ ನಂತರ ನಮ್ಮ ತಾಲೂಕಿಗೆ ಸುಮಾರು 197 ಕೋಟಿ ರೂಪಾಯಿಗಳಷ್ಟು ಹಣವನ್ನು ತಂದಿದ್ದಾರೆ. ಯಾವ ಹಿಂದಿನ ಶಾಸಕರು ಮಿನಿಸ್ಟ್ರ್ ಇದ್ದರು, ಜೊತೆಗೆ ಸ್ಪೀಕರ್ ಇದ್ದರು, ಎಲ್ಲ ಇದ್ದೂ ಸಹ ಹೆಚ್ಚಾಗಿ ನಮ್ಮ 15 ವರ್ಷದ ಪೀರಿಯಡ್ನೊಳಗೆ ಒಂದೇ ಸಾರಿ ಇಷ್ಟು ಹಣವನ್ನು ತಂದಿದ್ದು ಕಂಡಿರೋದಿಲ್ಲ. ಅಂಥ ಒಂದು ಸಾಧನೆಯನ್ನು ನಮ್ಮ MLA ಅವರು ಮಾಡಿದ್ದಾರೆ, ಭೀಮಣ್ಣ ಅವರು ಮಾಡಿದ್ದಾರೆ. ಸಂತೋಷದ ವಿಚಾರ. ನಮ್ಮ ಮುಂದಿನ ಸಮಯ ಹೆಚ್ಚು ಕಡಿಮೆ ಇನ್ನೂ 48 ತಿಂಗಳುಗಳಷ್ಟು ಇದೆ. ಆ 48 ತಿಂಗಳಲ್ಲಿ ಇದೇ ರೀತಿಯಲ್ಲಿ ನಮ್ಮ ಫಂಡ್ಗಳು ಬರ್ತಾ ನಮ್ಮಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಆದರೆ ಒಂದೇ ಸಾರಿ ಎಲ್ಲ ಸೊಲ್ಯೂಷನ್ ಆಗುತ್ತೆ ಅಂತಲ್ಲ, ತಕ್ಕ ಮಟ್ಟಿಗೆ ನಮ್ಮಲ್ಲಿ ಒಂದು ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಅದಕ್ಕೆ ಅವರು ಬೆನ್ನೆಲುಬಾಗಿ ನಮ್ಮೊಟ್ಟಿಗೆ ಇರ್ತಾರೆ ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಇದರೊಟ್ಟಿಗೆ ಮತ್ತೊಬ್ಬರು ನಮ್ಮ.